ಸಂಗೀತ, ಸಂಗೀತ, ಏ ಸಂಗೀತ, ಸಂಗೀತ, ಅವ್ವ ನಾವಲ್ಲೇ. ಏ ಸಂಗೀತ, ಏನಪ್ಪ ನಿನ್ ಚೌಕಿ ಐತ ಬೇ? ನಿಮಗ ಅತ್ತಿ ಮನೆ ಸ್ವಸ್ಥರಾಗ್ಯಾವ, ಕರ್ದಿದ್ ಕಿವಿ ಕೇಳಲಿಲ್ಲ ನಿನಗ?
ಹಾ ಅತ್ತರ, ಯಾವಾಗ ಬಂದ್ರಿ?
ಅಲ್ಲ, ನಿನಗ ಒದರೇ ಒದರಾಕತ್ತೆ ನಾನ್. ಸಂಗೀತ ಸಂಗೀತ ಅಂದ್ರ ಚಲೋ ಆಯ್ತು ಬಿಡವ. ಯವ್ವ, ಈ ನಮನಿ ಫೋನ್ ಹಿಡ್ಕೊಂಡ್ ಕುಂತ್ರ ಹೆಂಗ ಮಂತಾನ್ ನಡಿಬೇಕು ಬೇ ಯವ್ವ? ಇವಕ್ಕ ಬಂದಾರು ಹೋದಾರ್ದು, ಯಾರು ಬಂದಾರ ಯಾರು ಒದರಾಕತ್ತಾರ ಅನ್ನೋದು ಲಕ್ಷ್ಯ ಕೊಡ್ಬೇಕ. ಆ ಎಲ್ಲೋಗ್ಯಾನ ನನ್ ಮಗ?
ರೀ ರೀ, ನಿಮ್ ಮದರ್ ಇಂಡಿಯಾ ಕರೆಯಾತಾರ ಬರ್ರಿ.
ಶೇಂಗಾದ ಹಿಂಡಿ ಕೇಳೇನಿ, ಗುರೇಳ್ ಹಿಂಡಿ ಕೇಳೇನಿ, ಪುಟಾಣಿ ಹಿಂಡಿ ಕೇಳೇನಿ, ಅಗಸಿ ಹಿಂಡಿ ಕೇಳೇನಿ. ಇದು ಮದರ್ ಇಂಡಿಯಾ ಎಲ್ಲಿಂದ ಬಂತ ನನ್ನ ಸೊಸಿಯ? ನನಗೂ ಬರ್ತೈತಿ ಇಂಗ್ಲೀಷ್, ನಿನಗೊಬ್ಬಾಕಿಗೆ ಬರುದಿಲ್ಲ ಇಂಗ್ಲೀಷ್. ನಾನು ಕಲಿತೇನಿ, ನನಗೂ ಇಂಗ್ಲೀಷ್ ಬರ್ತೈತಿ.
ಯವ್ವ, ಯಾವಾಗ ಬಂದಿವಿ?
ಬಾರ ನಮ್ಮಪ್ಪ, ಈಗ ಬಂದೇನಿ. ಅಯ್ಯ, ಏನ ಬಾಬಾ, ನನ್ನ ಮಗ ಹೌದೇನಲ್ಲ, ಗೊತ್ತನ ಸಿಗುವಲ್ಲ ಬಾಬಾ ನೀನ.
ನಾನ ಬೇ ನಿನ್ನ ಮಗ.
ಏನಿದು ನಿನ್ನ ಆಕಾರ? ಆ ಏನ್ ಏನ್ ಟೆನ್ಷನ್ ತಗೊಳಕತ್ತಿದಿ?
ಏನ್ ಬುವ ಹಂಗಾಗೈತ ನನಗ. ಏನ್ ಹಂಗ ಟೆನ್ಷನ್ ಐತಿ ಹೂವ ನನಗ.
ಆ ಅಲ್ಲಪ್ಪ, ನನ್ನ ಕೈಯಾಗ ತಿನ್ನುವಾಗ ಹೆಂಗಿದ್ದೆ ಮಗನ ನೀನ, ಈಗ ಹಿಂಗ್ಯಾಕಾಗಿದಿ? ನನ್ ಮಗ್ ಏನ್ ಮಾಡಿ ಅಯ್ಯವ್ವ ನೀನ? ಅಂತದ್ ಏನ್ ಮಾಡಿ ಅವಂಗ ಆ ಆಕಾರ ಆಗಾಕ? ಆ ಏನಾಗೈತ ಅವಂಗ? ನೋಡವನ ಆಕಾರ ನೋಡ, ಯಾ ನಮನಿ ಆಗ್ಯಾನ. ಏನ್ ಮಾಡಿ ಅಂತದ ಏನ್ ಮಾಡಿ ಕುಂತಿದಿ? ನಿನಗ ಕೇಳಾಕತ್ತೇನ್ ನಾನ. ಆ ಅವನ ಆಕಾರ ನೋಡು, ಅವನ ಸ್ಥಿತಿ ನೋಡು, ಏನ್ ಆಗೇತ ಅಂತ ತಿಳಿಬೇಕ. ಬಾ ಇಲ್ಲ ಹೇಳಾಕ, ಏನ್ ಮಾಡಿ ಅವಂಗ ಹೇಳುವ? ಹಂಗ ಯಾಕಾಗ್ಯಾನ ಹೇಳ. ನೋಡ ಅವ್ನ ಸ್ಥಿತಿ ನೋಡಿ, ಯಾ ನಮನಿ ಆಗ್ಯಾನ, ಯಾ ನಮನಿ ಇಲ್ಲ. ಆ ಏನ್ ಯಾರ ಮಾಟ್ ಗೀಟ ಮಾಡ್ಕೊಂಡ್ ಬಂದಾಗ ಕೊಟ್ಟಾರ ನೋಡ, ಏನ್ ನೀನ ಮಾಡಿಸಿ ಅವಂಗ ಮಾಟನ?
ಬೇ ಅತ್ತಿ, ನನಗಂತಿ ಮಾಟಗಾರ್ತಿ ಅಂತ ನಾ ಅದೇನೇನ, ನೀ ಅದೀಯ? ಬೇ ಅತ್ತಿ, ನಿನ್ ಮಗಗ ಎರಡನೇ ಮದಿ ಮಾಡ್ಕೊಂಡ್ ಬಂದಿ, ಅಂತದೇನ್ ಮಾಟ ಮಂತ್ರ ಮಾಡಿ ಮಳ್ ಮಾಡಿ ನನಗ.
ನಾನು ಮಾಟ ಮಂತ್ರ ಮಾಡುವಕೆಲ್ಲ ಏನ ನನ್ನ ಮಗಗ ಬೇಕಂತೇಳಿ ನಿಮ್ ಮನಿಗೆ ಬಂದು ನಿಮ್ಮ ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಎಲ್ಲಾ ಕುಂದರ್ಸ್ಕೊಂಡು ನಿಮ್ ಮನ್ಯಾಗ ಹೇಳಿ ಕೇಳಿ ನನ್ನ ಮನೆಗೆ ನಿನ್ನ ಸೊಸಿ ಮಾಡ್ಕೊಂಡು ಬಂದೇನಿ. ಏನ ಹಂಗ ಬೇರೆ ಮಾಡ್ಕೊಂಡು ಬಂದಿಲ್ಲ. ಈಗ ನೋಡ, ನನ್ನ ಮಗ್ಗೇನ ಹೊರಗೆ ಹೊರಗ್ನವ್ರು ಮಾಟ ಮಾಡ್ತಾರ ಅನ್ಬೇಕು, ಏನ ನೀನ ಮಾಡಿಸ್ಕೊಂಡ್ ಬಂದ ಇತ್ತಿ ಯಾ ನಮನೆ ಅಂತ ತಿಳ್ಕೊಬೇಕು? ನನ್ನ ಮಗ ಯಾ ನಮನೆಯಾಗೆ ನೋಡ್ತೀಯ? ಆ ಈಗ ಹೊರಗಿಂದ ಒಳಗ ಬಂದೆ, ಮನ್ಯಾಗ ನೋಡ್ರಿ ಇಲ್ಲಿ ಬಾಂಡೆ, ಇಲ್ಲಿ ದೇವ್ರ ಮನ್ ಮ್ಯಾಲ ನೋಡ್ರಿ ಫೋಟೋ ಹೂ ಇಲ್ಲ. ನೀ ಬಂದಾಗಿಂದ ಎಷ್ಟು ಸ್ವಚ್ಛ ಐತೆ ನಮ್ಮವ್ವ ಮಂತಾನೇದ. ನಾ ಮಾಟ ಮಂತ್ರ ಮಾಡಕ್ಕೆ ಅಲ್ಲ, ನನ್ನ ಮಗ ಸ್ಥಿತಿ ನೋಡಲ್ಲೇ.
ಬೇ ಅತ್ತಿ, ನಿನ್ ಮಗನ್ ಮಕ ನೋಡಲ್ಲಿ, ಅಂತ ನೂರ್ ವರ್ಷ ಮುದುಕ ಮುದುಕ ಆಗ್ಯಾನ. ಅಂತವ್ ನನ್ನ ಮದಿ ಮಾಡ್ಕೊಂಡ್ ಬಂದಿ ಇಟ್ಟಿಯಲ್ಲ, ಅಂತದಿನ್ ಮಾಟ ಮಾಡ್ಸಿ.
ನೂರ್ ವರ್ಷದ ಮುಗ ಮುದಕಂತ ಈಗ ನಿನಗ ಕಾಣಕತ್ತಾನ. ಮಾಡ್ಕೊಂಡ್ ಬರುವಾಗ ನನ್ನ ಮಗ ಕಂಡಿಲ್ಲ ನಿನಗ? ನನ್ನ ಮಗ ಹೆಂಗಿದ್ದ ನಿನ್ನ ಮದ್ವಿ ಮಾಡ್ಕೊಂಡ್ ಬರ್ಬೇಕಾರೆ? ಆ ಈಗ ಮಾತಾಡಕ್ ಎಷ್ಟ್ ಚಂದ ಬರತೈತೆ ನನ್ ಸೊಸಿಯ ನಿನಗ? ಏನ ಆ ನೂರ್ ವರ್ಷದ ಮುದಕಲ್ಲ, ಹೆಂಗ್ ವಯಸ್ಸದ ಹುಡುಗ ಅದಾನವ. ನೂರ್ ವರ್ಷದ ಮುದಕ ಆಗಿಲ್ಲ, ನಿನಗ್ ತಿಳಿದಷ್ಟಿರ್ಬೋದು ನೂರ್ ವರ್ಷದ ಮುದಕ ಅಂತ ಹೇಳ್ತಾರೆ. ಚಂದಾಗ ಅವ್ನ್ ಕೂಡ ಬಾಳೆ ಮಾಡ್ಕೊಂಡು ಹೊಂದ್ಕೊಂಡು ಬಾಳೆ ಮಾಡ್ತೀನ ಕಲಿ.
ಬೇ ಅತ್ತಿ, ನನಗ ಅವಾಗ ಗೊತ್ತಾಗ್ಲಿಲ್ಲ, ಈಗ ಗೊತ್ತಾಗತೈತಿ.
ಏನ ಏನ್ ಗೊತ್ತಾಗತ್ ನಿನಗೀಗ? ಆ ಮನಿಗ್ ಬಂದ್ ಎಷ್ಟ್ ವರ್ಷ ಆತ ಗೊತ್ತಾಗಿಲ್ಲ? ಲಗ್ನ ಮಾಡ್ಕೊಂಡ್ ಎಷ್ಟ್ ವರ್ಷ ಆತ? ನಾ ಮನ್ಯಾಗಿಲ್ಲ ಅಂತ ನನ್ನ ಮಗನ ಈ ಸ್ಥಿತಿ ಮಾಡಿರೇನ?
ನಾ ಮಾಡಿಲ್ವಾ ಅತ್ತಿ.
ಆ ಅವನ್ ಹೊಟ್ಟಿನತ್ತಿ ನೋಡ್ಬೇಕು ನೋಡ್ಬಾರ್ದು ಗೊತ್ತಾಗುದಿಲ್ಲ ನನ್ನ ಮಗಗ. ಇರುದು ಒಂದು ಮಗ ಐತ್ ನನಗ. ಆ ಏನ್ ಹತ್ತೆಂಟು ಮಕ್ಕಳಿಲ್ಲ ನನಗ, ಇರುದು ಒಂದು ಮಗ ಐತಿ.
ನೂರ್ ವರ್ಷ ಮುದುಕ ಆಗಾಕ ಬಂದಾನ್, ಮತ್ತೇನ್ ನೋಡ್ಲಿ?
ಮುದ್ ನಿನ್ನ ಮಾಡ್ಕೊಂಡ್ ಬರುವಾಗ ತಿಳಿಲಿಲ್ಲ, ನೂರ್ ವರ್ಷದ ಮುದುಕದ ನನ್ನ ನಿನ್ ಗೊತ್ತಾಗ್ಲಿಲ್ಲ.
ಅದ ಹೇಳಾತೀನಲ್ಲ, ಮಾಡ್ಕೊಂಡ್ ಬರುವಾಗ ಗೊತ್ತಾಗ್ಲಿಲ್ಲ ನನಗ, ಅದ ಈಗ ಗೊತ್ತಾಗತಿತ್ತಲ್ಲ.
ಏನು ಹೇಳ್ತೀನಿ ನನಗ? ನಾ ಅತ್ತೆ ನೀ ಅತ್ತೆ, ಆ ನಿನ್ನ ನಾ ಮಾಡ್ಕೊಂಡ್ ಬಂದೇನಿ, ನಾ ಹೇಳ್ದಂಗ ನೀ ಕೇಳ್ಬೇಕ. ಏನ ಅಂತ ಕುಂತ್ಕೊಂಡ ನನ್ನ ಮಗಗೆ ಸ್ಥಿತಿ ಮಾಡಿ ನನ್ನ ಮಗ ಹೆಂಗಿದ್ದ ನೋಡ, ಹಂಗ ಮಾಡ್ಕೊಂಡ್ ನನ್ನ ಮಗಗ. ಇದೇನಿಲ್ಲ ನಿಮ್ಮ ಆಟದ ಕೈವಾರ ನೋಡು.
ತಂಗಿ ಸಂಗೀತ, ಸಂಗೀತ ತಂಗಿ, ಏನ್ ಮಾಡತ್ರಿ? ಆದ್ರಿಲ್ಲ ಮನ್ಯಾಗ ಯಾರು?
ಅಯ್ಯೋ, ನಮ್ಮಣ್ಣ ಬಂದ. ಹಿಡಿ ಅಣ್ಣ. ಅಣ್ಣ ಆರಾಮದಿ?
ಆರಾಮ್ ನೋಡುವ, ನೀವ್ ಆರಾಮದ್ರಲ್ಲ?
ಆರಾಮಣ್ಣ.
ನೀರು ಕುಡಿದು ಬಂದೀನಿ. ಹಾ.
ನೋಡ, ಅತ್ತಿ ಬಂದು ಒದರಿದ್ರ ನಿನ್ ಕಿವಿ ಕೇಳಿರ್ಕಿಲ್ಲ, ನಿನ್ನ ಮೊಬೈಲ್ ಶೋಕಿ ಒಳಗ್ ಮೊಬೈಲ್ ನೋಡ್ಕೊಂತ ಕುಂತಿದ್ದಿ. ಅದ ನಿಮ್ಮ ಅಣ್ಣ ಬಂದ ಕೂಡ ಅಂತಂದ್ರೆ ಎಷ್ಟ್ ಲಘು ನಿನ್ ಕಿವಿ ಕೇಳಿದು, ಲಘು ಓಡಿ ಹೋಗಿ ನೀರ್ ಕೊಟ್ಟಿ. ಅದ ಅತ್ತಿ ಕಾಲಿಗೆ ನೀರ್ ಕೊಟ್ಟೆ, ನೀನ ಕೊಡ್ಲಿಲ್ಲ. ಇಲ್ಲೇ ನಿನ್ ಗಂಡ ಕುಂತಾನ, ಇಲ್ಲೇ ನಾ ಕುಂತೇನೆ. ಆ ಕುಂತಾರ ಕಣ್ಣಿಗೆ ನಿಮ್ಮ ಕಣ್ಣಿಗೆ ಈ ಲೊಡ್ದುನು ಬಂದ ಕಾರ ತಂಗಿನ ಒದರಿದ. ಅಂತದೇನು ನೀವು ಮಾಟ ಮಾಡ್ಕೊಂಡು ಬಂದಿರ ಅನ್ನೋದು ಏನ್ ಗೊತ್ತ ನೋಡಿ, ಇಟ್ರಾಗನ ನನ್ಗ ಗೊತ್ತಾಗಿ ಬಿಡ್ತೀಗ ನೀವ್ ಹೆಂಗ್ ಅದೀರ ಅನ್ನೋದು. ಯಾಕಪ್ಪ ಲಡ್ದು, ನಾವು ನಿಮ್ ಕಣ್ಣಾಗ ಕಾಣ್ಲಿಲ್ಲನ? ತಂಗಿ ಅಷ್ಟ ನಿನ್ ಕಣ್ಣಾಗ ಕಂಡ್ಲು, ನಿನ್ ತಂಗಿನ ಅಷ್ಟ ಒದರಿದಿ. ನಾವ್ ನಿಮಗ್ ಕಾಣ್ಲಿಲ್ಲನ? ತಾಯಿ ಮಗ ಗುಡ್ಡ ಕುಂತಂಗ ಇಲ್ಲೇ ಕುಂತ, ಇಬ್ರು ಅಲ್ಲಿ ನನ್ ಮಗ ಕುಂತಾನೆ, ಇಲ್ಲಿ ನಾ ಕುಂತಾನೆ. ಆ ಲಗು ತಂಗಿನ ಒದರಿದಿ ನೀನ, ನಮ್ಮನ್ನ ಒದರಕ್ ಆಗ್ಲಿಲ್ಲನ?
ಏ ನೋಡ್ಲಿ ಬೇತೆ.
ನಾವ್ ಹಿರಿಯರಲ್ಲ ನಿಮಗ? ಆ ಅಂತ ಈಗ ಅದಕ್ಕ ಅನ್ನೋದ ಅಂತದ್ ಏನ್ ಮಾಟ ಮಾಡಿಸ್ಕೊಂಡು ಬಂದೀಗ ತಂಗಿನ ಕರ್ಕೊಂಡ್ ಹೊಂಟಿಯೋ ಗೊತ್ತಾಗವಲ್ದ. ನಿಮ್ ನೆಲಿನ ತಿಳಿದಿಲ್ಲ ನಮಗ. ಯಾವ್ದೋ ಒಂದು ಉದ್ದೇಶದ ಮೇಲೆ ನೀ ಮಾಡ್ ನಾಟಕ ಮಾಡಿ ನಮ್ ತಂಗಿನ ಕರ್ಕೊಂಡ್ ಹೋಗ್ಬೇಕಂತ ಬಂದೀನೇನ. ನಮ್ ಮ್ಯಾಲಂತಿ ನಿಮ್ದ ಏನ್ ಇದ ಇಲ್ಲ, ಕಳಕಳಿನ ಇಲ್ಲ ನಿಮ್ದ. ಏನ ಅದಕ್ಕ ನಿಮ್ ತಂಗಿನ ಕರ್ಕೊಂಡ್ ಹೋಗಾಕ ಬಂದೇನೇನ?
ಅಲ್ಲಿ ಬೇ, ನಾವ್ಯಾಕೆ ಮಾಟ ಮಾಡ್ಸೋಣ ಬೇತೆ ನಿಮಗ?
ಹೌದಿಲ್ಲ? ಮತ್ ಏನಿದೆ ನಿಮ್ಮ ನಾಟಕ? ಇಲ್ಲಿ ನಾವು ಗುಡ್ಡ ಕುಂತಂಗ್ ಕುಂತೇವ್ ಕಾಣುವಲ್ಲಿ ಇವ್ ನಿನಗ. ಅಲ್ಲಿ ನನ್ನ ಮಗ ಕುಂತಾನ, ಇಲ್ಲಿ ನಾ ಕುಂತೇನೆ. ನಮ್ಮನೇನ್ರ ನೀವ್ ಒದರಿದಿ, ಒಂದ್ ಮಾತು ಒದರ್ಬೇಕಾಗಿತ್ತ. ಹಿರಿಯರದಾರಪ್ಪ, ಮೊದಲ್ ಹಿರಿಯರ್ನ ಒದರ್ಬೇಕಂತ ಬಂದ ಕೂಡ ನಿನ್ನ ತಂಗಿನ ಒದರಿದ ಎಷ್ಟು ಲಗು ನೀನ. ತಂಗಿ ಜಿಗದಾಕೆನ ಹೋಗಿ ನೀರ್ ಕೊಟ್ಲ ಅಣ್ಣಗ. ಅದ ಅತ್ತಿಗೆ ಅತ್ತಿ ಬಂದು ಹೋಗ್ಕೊಂಡ್ರು ನೀರ್ ಕೊಟ್ಟಿಲ್ಲ. ಆ ಅಣ್ಣ ಬಂದ ಕೂಡ ಎಷ್ಟ್ ಲಗು ಓಡಿ ಬಂದ ನೀರ್ ಕೊಟ್ಲ. ಅಂತದ್ ಏನ್ ಮಾಡ್ಕೊಂಡ್ ಬಂದಿರಪ್ಪ ನನ್ನ ಮಗನ ನನ್ನ ಮಗನ ಸ್ಥಿತಿ ನೋಡಲ್ಲಿ. ಯಾ ನಮನಿ ಆಗ್ಯಾನ, ನಾನು ಊರಾಗ ಇರಾಕಿಲ್ಲ, ಊರ್ಲಿಂದ ಬಂದೆ. ನನ್ನ ಮಗನ ಸ್ಥಿತಿ ನೋಡ, ಮನಿ ಆಕಾರ ನೋಡ, ಎಲ್ಲಿ ಬಿದ್ದಿದ್ದಲ್ಲೇ ಎಲ್ಲಿ ಇಟ್ಟಿದ್ದಲ್ಲೇ, ದೇವ್ರ ಮೇಲೆ ಒಂದು ಹೂ ಇಲ್ಲ. ಆ ಈಕೆ ನೋಡ್ರಿ ಮೊಬೈಲ್ ಹಿಡ್ಕೊಂಡು ನೋಡ್ಕೊಂಡ್ ಕುಂದಿರ್ತಾಳೆ ನಿಮ್ ತಂಗಿ. ನಿಮ್ ತಂಗಿಗೆ ಹೆಟ್ಗ ಬುದ್ಧಿ ಹೇಳ, ಗಂಡನ ಆಕಾರ ನೋಡ, ಗಂಡನ ಸ್ಥಿತಿ ಯಾ ಇಟ್ಟಾಳೆ. ಆ ಯಾ ನಮನಿ ಆಗ್ಯಾನ ನನ್ನ ಮಗ, ಹುಚ್ಚರ್ಕಿಂತ ಹುಚ್ಚಾಗ್ಯಾನ. ಆ ಎಂದಿಕಿನ ಮಾಡ್ಕೊಂಡು ಬಂದೇನು ಬಂದೇನಪ್ಪ ನನ್ನ ಮಗ ಹಾದಿನ ತಪ್ಪಿ ಹೋಗ್ಬಿಟ್ಟ ನೋಡ. ಇದೆಲ್ಲ ಇರೋದ ನಿಮ್ಮದ ಕಡ್ಡಿ ಐತಿ, ಅದನ್ನ ಏನ್ ಬಗೆ ಹರಿಸ್ತೀಯೋ ಬಗೆ ಹರಿಸ್ ಕರ್ಕೊಂಡು ಹೋಗು.
ಎಣ್ಣ ನನ್ನ ಎಂತ ಮನಿ ಕೊಟ್ಟಿಯಪ್ಪ, ಮಾತಿಗೊಮ್ಮೆ ಮಾತಿಗೊಮ್ಮೆ ಮಾಟ ಮಾಡ್ಸಿ ಮಾಟ ಮಾಡ್ಸಿ ಅಂತ ಹೇಳಾತಾರ ಅವ್ರ. ಥೂ, ಎಂತ ಮನಿ ಕೊಟ್ಟಿಯಪ್ಪ ನನಗ.
ಯಾ ಅತ್ತಿ ಮನೆ ಜಗಳ ಇರೋಂಗಿಲ್ವಾ, ಸಂಭಾಸ್ಕೊಂಡೋರಿ ನೀವ.
ನೋಡ, ಹಿಂಗ ನಾಯಿಗೆ ಮುದ್ದಾಡ್ಸಕತ್ತಿ ನೀನ, ಅದೇ ತರ ನನ್ನ ಮಗ ಮುದ್ದಾಡ್ಸ್ಕೊಂತ ಇದ್ದಿದ್ದೆ ಅಂತಂದ್ರ ನನ್ನ ಮಗ ಎಷ್ಟು ಚಲೋ ಇರ್ತಿದ್ದ ಗೊತ್ತೈತಲ್ಲ. ಈ ತರ ಯಾಕೆ ಆಗ್ತಿದ್ದ ನನ್ನ ಮಗ ಹುಚ್ಚರಂಗ? ನಾಯಿಗೆಲ್ಲ ಮುದ್ದಾಡ್ಸ್ತೀರಿ ಹಂಗ ನಿಮ್ ಗಂಡುಗಳಿಗೆ ಮುದ್ದಾಡ್ಸ್ರಿ.
ಹೇಳಿದಿ ಅಣ್ಣ ಇವ್ರು ಮಾತಾಡಿದ ಮಾತ. ನಂಗೆ ಈ ಮನ್ಯಾಗ ಬಾಳೆ ಮಾಡಕ್ ಆಗತಿಲ್ಲಪ್ಪ, ನಾ ಈ ನಾಯಿ ಜೊತೆ ನಾ ಮುದ್ದಾಡ್ಕೊಂತ ಹೋಗ್ತೀನಿ. ಏ ಬಿಡು, ಬಾ ಅಣ್ಣ.
ಯವ್ವ ಸಂಗೀತ ಹೋದ್ಲು ಬಿ, ಯವ್ವ ಸಂಗೀತ ಹೋದ್ಲು ಬಿ.
ಹೋದ್ರ ಹೋಗ್ವಾಡಕ್ ಬಿಡು. ನಾವ್ ತಂದಿದ್ದ ನಾಯಿ ನಮ್ಮ ಮನಿಯಿಂದ ಹೋತಂತ ತಿಳಿದ್ ಬಿಡ್ಬೇಕ.
ನನಗ ಸಂಗೀತ ಬೇಕೀಗ ನನಗೆ.
ನಾ ಮತ್ ನಿನಗ್ ಹೌದನ್ನುವಂತ ತೆಗೆದು ಲಗ್ನ ಮಾಡ್ತೇನೆ ನಾನ.
ಇಲ್ಲ, ನನಗ ಆಕೆ ಬೇಕ.
ಆಕಿ ಬೇಡ ಅಂತ ಎಷ್ಟು ನಾವ್ ಕಾಲಾಗಿನ ಕಾಲ್ ಮಾರಿ ಹರಿತೇವ್ ಬಾಬಾ, ಹಂಗ ಹರಿದೇವಂತ ತಿಳಿ. ಅದ್ ಹೋಗಿದ್ದ ನಾಯಿ ಹೋಗ್ ಹೋತಿಗ ಬೇಡ, ನಾ ಮತ್ತೊಂದ್ ಚಂದೋಳಾಕಿನ್ ತಂದ ನಿನಗ ಲಗ್ನ ಮಾಡ್ತೇನೆ.
ಚಂದುಳಾಕಿಂತ
ಹೌದ, ನಾಲ್ಕು ಮಂದಿ ಹೌದಂತಿರ್ಬೇಕ. ಎಲ್ಲಿ ಹುಡ್ಕೊಂಡು ಬಂದ್ವಿ ಹುಡುಗಿನ ಅಂತೇಳಿ ನಾಲ್ಕು ಮಂದಿ ಶಬಾಷ್ ಕೊಟ್ಟಿರ್ಬೇಕ. ಅಂತ ಹುಡುಗಿ ತೆಗೆದು ನಿನಗ ಲಗ್ನ ಮಾಡ್ತೇನೆ. ಅದನ್ನ ಮರ್ತು ಬಿಡಕಿನ್ ಸಂಗೀತ ನೀನು ನಡದ ಬಿಡ.
ನಡಿ, ನಾವು ಸಂಬಂಧ ಬಿಡುನ್ ಬಾ.
ನಾನು ನಿನ್ನ ಕರ್ಕೊಂಡು ಹೋಗ್ತೇನೆ, ಕರ್ಕೊಂಡು ಹೋಗಿ ನನ್ನ ಹುಡುಗಿ ತೋರ್ಸ್ಕೊಂಡು ಬಂದೆ ತಾಬಿಡ್ ತಗೊಬಿಡ, ನಿನಗೆ ಅಕ್ಕಿ ಕಾಳು ಹೋಗಿಸ್ತೇನೆ, ನಡೀದ್ ಬಿಡಕ್ಕೆ.